ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಹೇಗೆ ಇಲ್ಲಿ ಕಾಣಿಸ್ಕತ್ತೀನಿ ನೋಡಿ ಫ್ರೆಂಡ್ಸ್. ಇವತ್ತು ನಾನು ಹೊರಗೆ ಅಡುಗೆ ಮಾಡತ್ತೀನಿ ರೀ. ಇವತ್ತು ಉತ್ತರ ಕರ್ನಾಟಕದ ಸ್ಪೆಷಲ್ ಅಡುಗೆ ಮಾಡ್ಲಕತ್ತೀನಿ ರೀ. ಭಾಳಷ್ಟು ರೆಸಿಪಿಗಳು ಶೇರ್ ಮಾಡ್ಕೋತೀನಿ ರೀ. ಇವತ್ತಿನ ವಿಡಿಯೋ ಮಾತ್ರ ಯಾರು ಸ್ಕಿಪ್ ಮಾಡ್ಲಾರ್ದ ನೋಡ್ರಿ. ನಿಮ್ಗೆ ವಿಡಿಯೋಸ ಇಷ್ಟ ಆದಂತ ಅನ್ಕೊಂಡಿನಿ ರೀ. ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ನಮ್ಮ ಚೆನ್ನಮ್ಮ ನೋಡ್ರಿ ಇಲ್ಲಿ ನಿಂತಾಳ. ನಮ್ಮ ಸಮ್ಮನು ನಿಂತಾನ್ರಿ. ಅವನ ಕೈ ಬ್ಯಾನಿ ಮಾಡ್ಕೊಂಡನ್ರಿ. ಯಾಕಂದ್ರೆ ಮತ್ತು ಕೈ ಒಂದು ಸ್ವಲ್ಪ ಆಟ ಆಡಕ್ಕೆ ಹೋಗಿ ಕೈ ಹೊಳ್ಸ್ಕೊಂಡ್ಬಿಟ್ಟನ್ರಿ. ಅದು ನರ ಒಂದು ಸ್ವಲ್ಪ ಇದೆ ಅಂತೇಳಿ ಬ್ಯಾಂಡೇಜ್ ಅದು ಹಾಕಿ ಕಳ್ಸ್ಯಾರ್ರಿ ಅವನಿಗೆ ಸಮ್ಮುಗ ಅಂತಂದ್ರೆ. ಈಗ ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿಗಳು ಯಾಕಂದ್ರೆ ನಾನು ಭಾಳ ದಿನ ಆಯ್ತು ರೀ ರೆಸಿಪಿಗಳು ಶೇರ್ ಮಾಡ್ಕೊಲಾರ್ದ. ಮಸ್ತ್ ಅಂದ್ರೆ ಮಸ್ತ್ ಇರ್ತಾವ್ರಿ. ಹಳ್ಳಿ ಸ್ಪೆಷಲ್ ಅಂತಾನೆ ಹೇಳ್ಬೋದು ರೀ. ಇದು ಹಳ್ಳಿ ಕಡೆಗೆ ಅಷ್ಟ ಮಾಡ್ತಾರೆ ಈ ರೆಸಿಪಿ. ಅದು ಪಲ್ಯ ಅಂತೂ ಹಳ್ಳ್ಯಾಗಿದ್ರನ ಸಿಗ್ತದೆ ರೀ. ಮತ್ತು ಸಿಟಿ ಒಳಗೂ ಈಗ ಮಾರ್ಕೆಟ್ ಒಳಗೆ ಮಾರ್ತಾರೆ ರೀ. ಅಂದ್ರೆ ಮಾರ್ಕೆಟ್ ತೊಗೊಂಡು ಮಾರ್ತಾರೆ, ಅಲ್ಲೂ ಸಿಗ್ತದೆ. ಈಗ ಯಜಮಾನ್ರು ಅಂತಂದ್ರೆ ಮಾರ್ಕೆಟ್ಲಿಂದ ತೊಗೊಂಬಂದಾರಿ ಅದು ಪಲ್ಯ. ಅದು ಯಾವ ಪಲ್ಯ ಅಂತ ಹೇಳಿ ನೋಡಮಂತ ಬರ್ರಿ. ಇಲ್ಲೇ ನೋಡ್ರಿ ಎಲ್ಲ ತಂದ ರೆಡಿ ಮಾಡ್ಕೊಂಡಿವಿ. ಇಲ್ಲೇ ನೋಡ್ರಿ ಒಲಿ ರೆಡಿ ಮಾಡೀವಿ.
ನಾ ಕಾಣಿಸಲ್ಲ ಆಗಿನ.
ಎಲ್ಲ ಇವತ್ತು ಹೊರಗೆ ಮಾಡ್ಲಿಕತ್ತೀನಿ ರೀ ಅಡುಗೆ ಹೊಲದಾಗ.
ನಾ ಕಾಣಿಸಲ್ಲ ಆಗಿನ.
ನಿಂದ್ರ ನಿಂದ್ರ. ಇಲ್ಲಿ ನೋಡ್ರಿ ಪಲ್ಯ ಯಾವ್ದಪ್ಪ ಅಂತಂದ್ರೆ ಇದು ಗೋಳಿ ಪಲ್ಯ ಅಂತ ಹೇಳ್ರಿ. ಇದು ನೋಡ್ರಿ, ಇದು ತೋಟಗಳ್ದಾಗ ಇರ್ತಾರೆ, ಅಂದ್ರೆ ಹೊಲಗಳ್ದಾಗ ಇರ್ತಾರೆ ಇದು ಗೋಳಿ ಪಲ್ಯ ಅಂತ ಹೇಳಿ. ಇದು ನೋಡ್ರಿ ಗೋಳಿ ಪಲ್ಯ ಕಾಣಿಸ್ತಿರ್ಬೋದ್ರಿ.
ಏಯ್ ಕಾಲ ಏನು?
ಇದು ಗೋಳಿ ಪಲ್ಯ ಮಾಡ್ತೀನಿ ರೀ. ಮತ್ತು ಬಿಸಿ ಬಿಸಿ ಜೋಳದ ರೊಟ್ಟಿ ಗೋಳಿ ಪಲ್ಯ ಮಾಡ್ತೀನಿ ರೀ. ಅದು ಯಾವ ರೀತಿ ಮಾಡೋದಂತೇಳಿ ನೋಡಮ್ರಿ ಗೋಳಿ ಪಲ್ಯ. ನೋಡ್ರಿ ಇವ ನಮ್ಮ ಸಮ್ಮುಗಿ ಹಿಂಗೆ ಮಾಡ್ಕೊಂಡನ್ರಿ ಕೈ ಅಂತಂದ್ರೆ ನೋಡಮ್ ತಿರುಗ್ ನೋಡ್ರಿ. ಇದು ಪಟ್ಟಿ ಹಾಕ್ಯಾರ್ರಿ ಇಲ್ಲಿ. ಹೋದ ಸರ್ತಿ ಒಂದು ಸರ್ತಿ ಸಾಲಿಗೆ ಹೋದ ಹಿಂಗೆ ಮಾಡ್ಕೊಂಡಿದ್ನಲ್ರಿ, ಮತ್ತು ಈಗನೂ ಹಾಗೆ ಮಾಡ್ಕೊಂಡನ್ರಿ. ಅದಕ್ಕೆ ಅದು ಪಟ್ಟಿ ಹಾಕ್ಯಾರ್ರಿ ಅವನಿಗೆ. ಅದೇನಾಗಿಲ್ಲ, ಒಂದು ಸ್ವಲ್ಪ ಇದು ಆಗ್ಯದ ನರ ಅಂಥೇಳಿ ಆ ರೀತಿ ಪಟ್ಟಿ ಹಾಕಿ ಕಳ್ಸ್ಯಾರ್ರಿ. ಇಲ್ಲಿ ನೋಡ್ರಿ ಹೆಂಗೆ ಮಾಡ್ಲಕತ್ತಾನ. ಸರಿಯಪ್ಪ, ಹಾಯ್ ಮಾಡೆಲ್ಲರಿಗೆ. ಎಲ್ಲರೂ ಹೆಂಗಿದ್ದೀರಿ?
ಅಲ್ಲ ಹಂಗಂದಿರಿ.
ಆರಾಮಿದ್ದೀರಿ?
ನಮ್ಮಂದಿರಿ.
ಹಾಂ, ನಮ್ಮ ಚೆನ್ನಮ್ಮ ನೋಡ್ರಿ ಇಲ್ಲಿ ಸಮೃದ್ಧಿ ಅಂತ ಮಕ್ಕೊಂಡಾಡ್ರಿ ಆಕಿ. ಹಾಯ್ ಮಾಡಕತ್ತಾಳ ನೋಡ್ರಿ ಚೆನ್ನಮ್ಮ, ಲೈಕ್ ಮಾಡಂತ ನೋಡ್ರಿ. ಹಾಂ ಬರೀಪ ಬಡ ಬಡ ಅಂತ ಅಡುಗೆ ಕೆಲಸ ಸ್ಟಾರ್ಟ್ ಮಾಡ್ತೀನಿ ರೀ.
ಅಮ್ಮ.
ಬೇಡಪ್ಪ ಅದು ಆತಲ್ಲ
ಅಮ್ಮ ಎತ್ತೇನೆ.
ಕಡೆ
ಕದ ಬೇಕಿಲ್ವ?
ಮಮ್ಮಿ ಕತ್ತಂಬಿಕೊಳ್ಳಿ.
ಮೊದ್ಲ ಒಲಿ ಅಂದ ಉರಿ ಹಚ್ಬಿಡ್ತೀನಿ ರೀ. ಉರಿ ಹಚ್ಬಿಟ್ನಂತಂದ್ರೆ ಒಲ್ಯಾಗ ಬೆಂಕಿ ಆತ.
ನಾ ಇಲ್ಲ ಅಲ್ಲಿಂದ ಇಲ್ಲಿ ಇತ್ತಿದ.
ಏ ಅಪ್ಪು, ಒಂದು ಬ್ಯಾಂಗಡಿ ತಗೊಂಬೋಗಪ್ಪ ಮನೆ ಕೊತ್ತಂಬರಿ.
ಹಲೋ.
ಅದೀಗ ಇದು ಮಾಡಮ್, ರೈಸ್ ಮಾಡೋ ಟೈಮಿಗೆ ಇರಲಿ, ಕೊತ್ತಂಬರಿ ಈಗ ಬೇಡ. ನಿಮ್ಮ ಮನ್ಸ ಮೇಲೆ ಕುಂದ್ರಪ್ಪ ಅಲ್ಲಿ. ನೀ ಅಲ್ಲಿ ಕುಂದ್ರೆ ನಾ ಅಡುಗೆ ಮಾಡ್ತೀನಿ, ಊಟ ಮಾಡಕ್ಕೆ ಬರಕಂತ. ಈಗ ನೋಡ್ರಿ, ಇದು ರೊಟ್ಟಿ ಕಲ್ ತೊಳ್ಕೊಂಡಿನ್ರಿ. ಮನ್ಯಾಗ ಭೀ ತೊಳ್ಕೊಂಬಂದೀನಿ ರೀ, ಮತ್ತೆ ಇಲ್ಲಿ ಭೀ ತೊಳೆದ್ರಿ. ಒಂದು ಸ್ವಲ್ಪ ನೀರು ತೊಗೋತೀನಿ. ಜೋಳದ ಹಿಟ್ಟ ಜಲ್ದಿ ಹಿಡ್ಕೊಂಡೇ ಬಂದೀನಿ ರೀ. ಇದು ಸ್ವಲ್ಪ ಮಾಡ್ತೀನಿ ರೀ ರೊಟ್ಟಿ, ಸಾಕ್ರಿ ಇಷ್ಟ. ಈಗ ಹಿಟ್ಟ ಜಿಗಿದ್ದಿಲ್ಲಪ್ಪ ಅಂತಂದ್ರೆ ಜಿಗಿ ಹಾಕೋಬೇಕಾಗ್ತದೆ ರೀ ಮೊದ್ಲು. ಇದು ಹಿಟ್ಟ ಜಿಗಿ ಅದ ರೀ, ಅದಕ್ಕೆ ನಾನು ಜಿಗಿ ಹಾಕೊಲ್ಗತ್ತೀನಿ ರೀ.
ಮಮ್ಮಿ.
ನೀರು ಹಾಕೊಂಡು ನಾದ್ಕೊಲತ್ತೀನಿ ರೀ.
ಮಮ್ಮಿ.
ಓವ.
ದಿನ ಇಲ್ಲೇ ಮಾಡಲ್ಲ ರೊಟ್ಟಿ.
ದಿನ ಇಲ್ಲೇ ಮಾಡ್ಬೇಕಾ?
ಹ್ಮ್.
ಆಯ್ತು, ಈಗ ಇಲ್ಲೇ ಮಾಡಮ್ ದಿನ.
ಹ್ಮ್.
ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು. ಏ ಸಮ, ಒಂದು ಬ್ಯಾಗಡಿ ತೊಗೊಂಡ್ ಹೋಗ್ಯಪ್ಪ, ಒಲಿ ಉರಿ ಹತ್ತಲಾಗ್ಯದ.
ಸಿಗುತ್ತವೆ.
ಏನು?
ಬಾಂಗಿ.
ಅಲ್ಲೇ ಸಿಗ್ತಾವ, ಹೋಗ್ಯಪ್ಪ ಮನ್ಯಾಗ ಹೋಗಿ ತೊಗೊಂಬ.
ಅದನ್ನ ಹಚ್ಚಿಲ್ಲ ಇಲ್ಲ.
ಹೊರಗೆ ಅಡುಗೆ ಮಾಡೋದು ಭಾಳ ಜಲ್ದಿ ಆಗ್ತದೆ ಮನ್ಯಾಗ ರೀ. ಅಂದ್ರೆ ಹೊರಗೆ ಗಾಳ್ಯಾಗ ಉರಿ ಚಂದ ಹತ್ತಲ್ಲ ಅಂತೇವೆ, ಅಂದ್ರೆ ಭೀ ಹೊರಗಿನ ಅಡುಗೆ ಭಾಳ ದೌಡ್ ಕುದೀತದೆ ರೀ ಏನೇ ಮಾಡಿದ್ರು. ಯಾಕಂದ್ರೆ ಬಿಸಿಲು ಬೇರೆ ಇರ್ತದಲ್ಲ ರೀ, ಬಿಸಿಲಿಂತ ಭಾಳ ಜಲ್ದಿ ಅಡುಗೆ ಆಗ್ಬಿಡ್ತದೆ ರೀ. ಓಪ.
ಮಮ್ಮಿ, ನಂಗೆ
ಹ್ಞೂ ತರಮ್.
ಪತ್ತಿದ ಪತ್ತಿದ ಬೀಳುದು ಓ ತಲೆ ಹಸದು ಕಲಾಲ ತರುವ ಮಮ್ಮಿ, ಕಲಾಲ ತರುವ ಮಮ್ಮಿ, ಕಲಾಲ ತರುವ ಅಮ್ಮ ಕಕೊಂಡೆ.
ಹ್ಞೂ.
ಪೈಲ ಒಂದ್ ತಂದಿದೇವಲ್ಲ ಅದು.
ರೊಟ್ಟಿ ನೋಡ್ರಿ ಎಷ್ಟು ಚಂದ ಸುಟ್ಟತ್ ನೋಡ್ರಿ.
ಹಾ. ಹ್ಮ್.
ನಾ ರೊಟ್ಟಿನೇ ಚಂದ ಹೇಳ್ತಾ ಇಲ್ಲ ಅಂತ ಅನ್ಕೊಂಡಿದ್ದೆ, ಆದ್ರೆ ರೊಟ್ಟಿ ಮಸ್ತ್ನಾಗಿದ್ದು ನೋಡ್ರಿ.
ತಗೊಂಡ್ಬಾನಿ. ಮಮ್ಮಿ, ಅವ್ರ ಮನೆಗೆ ಹೋಗೋಣ. ಮಮ್ಮಿ, ನಾ ಅವ್ರ ಮನೆಗೆ ಹೋಗಾಮಿ.
ಹ್ಞೂ.
ಅತ್ತ ಅತ್ತ ಅತ್ತದು ತತ್ತಿದಿ ತೊಂದ್ಬರಾಮಿ.
ಹ್ಞೂ.
ನಾವು ನಿಮ್ಮ ಮನೆಗೆ ಬರ್ತೀವಿ. ಬಾಕ ಬಾಕ್ ಬಾಕ್.
ಈಗ ನೋಡ್ರಿ ರೊಟ್ಟಿ ಮಾಡೋದಂತ್ರ ಆಯ್ತು. ಇಲ್ಲಿ ನೋಡ್ರಿ ರೊಟ್ಟಿ ಮಾಡಿಟ್ಟೀನಿ ರೀ. ಈಗ ಗೋಳಿ ಪಲ್ಯ ರೀ, ಗೋಳಿ ಪಲ್ಯ ಮಾಡಮ್ರಿ ಯಾವ ರೀತಿ ಮಾಡೋದಂತ ಹೇಳಿ. ಸಾಕು ಇಸೆ ರೊಟ್ಟಿ ರೊಟ್ಟಿ ಖಡಕ್ ರೊಟ್ಟಿ ಭಾಳ ಅವಲ್ರಿ, ಅದಕ್ಕೆ ಮುಂಜಾನೆ ಊಟಕ್ಕೆ ಎಷ್ಟು ಬೇಕು ಅಷ್ಟ ಮಾಡ್ಲತ್ತೀನಿ ರೀ ರೊಟ್ಟಿ ಸ್ವಲ್ಪ ನಾನು ರೀ. ನಮ್ಮ ಸಮ್ಮು ನೋಡ್ರಿ ಇಲ್ಲಿ ಊಟ ಮಾಡ್ದನ್ ರೀ ಅವ ಒಂದು ಸ್ವಲ್ಪ ಈಗ ಬಿಸಿ ರೊಟ್ಟಿ ಮತ್ತು ಪಲ್ಯ ಐತ್ರಿ ರಾತ್ರಿದ, ಅದನ್ನು ಹಾಕೊಂಡು ಊಟ ಮಾಡ್ಯಾನ್ರಿ ಈಗ ಅವಂತ್ರ. ಸಮೃದ್ಧಿ ಬಿ ಎದ್ದಂಗೆ ಕಾಣ್ತಾಳ್ರಿ ಅಲ್ಲ. ಸರಿ ಪಲ್ಯ ಮಾಡಮ್, ಬೇಡ ಬೇಡ ಬೇಡ, ಆಕೆ ಎಲ್ಲೇ ಇರ್ಲಕ್ಕ ಬಿಸಿಲದ ಇಲ್ಲಿ.
ತೊಂಬಲ್ಲಾಕಿ
ಸರಿ ಅಪ್ಪು. ಈಗ ನೋಡ್ರಿ ಹಂಚಂತ್ರ ಬಿಸಿ ಆಗ್ಯದ ಹಂಚದಲ್ರಿ. ಇದೇ ಹಂಚಿನಾಗ ಇದು ಪಲ್ಯ ಹುರಿಬೇಕ್ರಿ. ಇದಕ್ಕೆ ನೀರು ಹಾಕಿ ತೊಳಿತೀನಿ ರೀ. ಇಲ್ಲಿ ಬಾ ಚೆನ್ನಮ್ಮ. ಈಗ ನೋಡ್ರಿ ಇದಕ್ಕೆ ನೀರು ಹಾಕಿ ಪಲ್ಯನ ತೊಳೆದ್ಬಿಟ್ಟು ತಗೋತೀನಿ ರೀ ಒಂದ್ಸಾರಿ.
ನಾನು
ಸುಮ್ ನೀ ದೂರ ಸರಿಪ್ಪ, ದೂರ ಕುಂದ್ರ, ಕೈ ಬ್ಯಾನದಲ್ಲ, ಕೈಗೆ ಬ್ಯಾನೆ ಆಗ್ತದ ಅದು, ಅದು ಕೈಗೆ ಅದಕ್ಕೆ ಬ್ಯಾನೆ ಆಗ್ತದ.
ಬೇಕಿಲ್ಲ.
ಸುಮ್ ಕುಂದ್ರ ನೀ,
ನಾನು
ಬೇಡ ಸುಮ್ ಕುಡ್, ಕೈ ಬ್ಯಾನೆ ಆಗ್ತದ ಹೇಳ್ತೀನಿ ಸಮೂನ, ಹೇಳಿದ್ ಕೇಳಿ ನಿಂಗೆ.
ನೋಡು, ನಾನು ಬಾಗಿಲು ಬರ್ತೀನಿ.
ಇದು ತೋಟಗೆ ಹೋದಾಗ ಪುದೀನದಾಗ ಅದ್ರಾಗ ಭಾಳ ಇರ್ತದ್ರಿ ಇದು. ಸರಿ ಅಪ್ಪು, ಕೈ ಬ್ಯಾನೆ ಆಗ್ತದ, ಸುಮ್ ಕುಂದ್ರು.
ಅನ್ನ ಆಗಲ್ಲ, ಅನ್ನ ಆಗಲ್ಲ.
ನೋಡ್ರಿ ಈ ರೀತಿ ತೊಳೆದ ನೀರನ್ನ ಜಾಣಿ ಹಂಚಿಗೆ ಹಾಕೊಳಂತ್ರಿ. ಏ ಅಪ್ಪ ಬಿಡು, ಕೈ ಬ್ಯಾನೆ ಆಗ್ತದ ನಿಂದ. ನೀರು ಚಾರ್ಜ್ ಇರತ್ತದ.
ಏನು ಕ್ಲಿಯರ್ ಬರಲಾಗ್ಯದ.
ಹೇಗಿದ ಹುರಿಬೇಕ್ರಿ, ನೀರು ಬಿಡ್ತದ್ರಿ ಇದು ಅಷ್ಟು. ಅದು ನೀರು ಬಿಷ್ಟೊಟ್ಟು ಪೂರ್ತಿ ನೀರೆಲ್ಲ ಬತ್ಬೇಕ್ರಿ. ಅಲ್ಲಿ ತನಕ ಹುರ್ಕೊಂಡ ತೊಗೋಬೇಕ್ರಿ ಇದು ಮೊದ್ಲು. ಬಿಡಪ್ಪ ಸರಿ
ತೊಗೊಂಡೇನು ಬರಕು ಉಣ್ಣಕು ಇಲ್ಲೇ
ಉಣ್ಬೇಕು ತೊಗೊಂಡು. ಸರಿ ತಾದು ಚಲಮ್ ಆಯ್ತಾ.
ಹಾಕಂದು ಮಮ್ಮಿ
ಇದು ನೋಡ್ರಿ ಇದು ಪಲ್ಯ ಹುರ್ಲಿಕತ್ತೀನಿ ರೀ ಈಗ. ಈಗ ಇದ್ರದ ನೀರಿನ ಅಂಶ ಏನದಲ್ರಿ, ಇದು ಪೂರ್ತಿ ನೀರು ಬತ್ಬೇಕ್ರಿ, ಅಲ್ಲಿ ತನಕ ಹುರ್ಕೋಬೇಕ್ರಿ. ಇದು ನೀರು ಬಿಡ್ತದ್ರಿ ಪೂರ್ತಿ ಗೋಳಿ ಪಲ್ಯ. ನೋಡ್ರಿ ಕಲರ್ ಹೆಂಗೆ ಚೇಂಜ್ ಐತ್ರಿ ಈಗ, ಬೆಳ್ಳಗೆ ಅನ್ಸ್ಲಿಕತ್ತಲ್ರಿ. ಈಗ ನೀರು ಬತ್ಲಿಕತ್ತದ್ರಿ ಇದು. ನೀರು ಬತ್ತೋ ತನಕ ಹುರ್ದ ತಗೊಂತೀನಿ ರೀ ಇದಕ್ಕೆ.
ಮಮ್ಮಿ
ಈಗ ನೋಡ್ರಿ ಇದು ಹುರಿದಿದ ಗೋಳಿ ಪಲ್ಯ ತಕೊಂಡಿ ನೋಡ್ರಿ ಇಲ್ಲಿ.
ತೋತೀನಿ
ಈಗ ಅಂತರ ಕಡಾಯಿ ಇಟ್ಟಿನಿ ರೀ ಒಲಿ ಮ್ಯಾಗ. ಈ ಕಡಾಯಿಗೆ ಈಗ ಎಣ್ಣೆ ಹಾಕೋತೀನಿ ರೀ.
ತೋತೀನಿ ನೋಡು.
ಸಾಕ್ರಿ ಎಣ್ಣೆ.
ಸುಡುತ್ತದೇನು?
ಈಗ ನೋಡ್ರಿ, ಇದಕ್ಕೆ ಬೆಳ್ಳುಳ್ಳಿ ಹಾಕ್ಲತ್ತೀನಿ ರೀ.
ಇಲ್ಲ.
ಎಣ್ಣೆ ಬಿಸಿ ಆಗ್ಯದ್ರಿ. ಎಣ್ಣೆ ಬಿಸಿ ಆದ್ಮೇಲೆ ಇದಕ್ಕೆ
ಅನ್ನ ಬಿಸಾಗರಿ.
ಎಣ್ಣೆಗ ಬೆಳ್ಳುಳ್ಳಿ ಹಾಕೀನಿ.
ಬುಳ್ಳಲಿ ಹಾಕಿರಿ.
ಬೆಳ್ಳುಳ್ಳಿ ಸ್ವಲ್ಪ ಫ್ರೈ ಆದ ನೋಡ್ರಿ.
ಪೈ ಅದು ಬೋರಿ.
ಸ್ವಲ್ಪ ಗೋಲ್ಡನ್ ಕಲರ್ ಫ್ರೈ ಆದ್ರಪ್ಲೆ ಇದಕ್ಕೆ ಹಸಿ ಮೆಣಸಿನ ಖಾರ ರೀ.
ಅದು ಅದಕ್ಕೆ ಖಾರ.
ಉಪ್ಪು ಹಾಕಿ ಕುಟ್ಟಿದ್ದ ಹಸಿ ಮೆಣಸಿನ್ಕಾಯಿ ಖಾರ ಹಾಕೊಂಡು ನೋಡ್ರಿ ಎಣ್ಣೆಗ. ಕೆಲವೊಬ್ರು ಇದಕ್ಕೆ ಸಪ್ಪನ್ ಮಾಡ್ತಾರ್ರಿ, ಬರೀ ಉಪ್ಪು ಹಾಕಿ ಅಷ್ಟೇ ಮಾಡ್ತಾರ್ರಿ. ಖಾರ ಇಷ್ಟಪಡೋರು ಅಷ್ಟೇ ಖಾರ ಹಾಕೋಬೋದ್ರಿ.
ನಮ್ಮ ಪಾಕಿಲೆ.
ಇದಕ್ಕೆ ಮಾಡೋದ ಸಪ್ಪನ್ ಮಾಡ್ತಾರ್ರಿ. ನಾವಂತಂದ್ರ ಖಾರ ಹಾಕಿದೇವ್ರಿ.
ನಮ್ಮ ಪಾಕಿಲೆ.
ಬೇಡ.
ಬಾರ.
ಫ್ರೆಂಡ್ಸ, ಗೋಳಿ ಪಲ್ಯ ಹಾಕ್ತಿರುವುದ ವಿಡಿಯೋ ಕ್ಲಿಪ್ಪಿಂಗ ಮಿಸ್ ಆಗ್ಯದ್ರಿ.
ನಮ್ಗೆ ಪಾಕಿತ್ತಾರ ಹಾಕಿರಿಲ್ಲ.
ಈಗ ನಾನು ಖಾರ ಎಣ್ಣೆ ಒಳಗೆ ಹಾಕಿ ಫ್ರೈ ಮಾಡಿನಲ್ರಿ, ಅದ್ರೊಳಗೆ ಬರೀ ಈಗ ನಾನು ಹುರಿದಿಟ್ಟಿದ್ದ ಗೋಳಿ ಪಲ್ಯ ಏನದಲ್ರಿ, ಇದು ಬರೀ ಹಾಕಿ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಫ್ರೈ ಮಾಡ್ಕೊಂಡು ತಳಗಿಳಿಸ್ತಾರೆ ಗೋಳಿ ಪಲ್ಯ ರೆಡಿ ಆಗ್ತದೆ ನೋಡ್ರಿ.
ಅರ್ಶಿಣ ಅದು ಏನು ಹಾಕಂಗಿಲ್ರಿ, ಬೇಕಂತ ಅನ್ಸಿದ್ರ ಹಾಕ್ಬೋದ್ರಿ. ತೊಂಬೋದ್ವ ಜರ.
ನೋಡ್ರಿ, ನಮ್ಮ ಚೆನ್ನಮ್ಮ ಅಂತಂದ್ರೆ ಗೋಳಿ ಪಲ್ಯ ಹಚ್ಕೊಂಡ ಊಟ ಮಾಡ್ಲಿಕತ್ತಾಳ್ರಿ. ಇಲ್ಲಿ ನೋಡ್ರಿ, ಗೋಳಿ ಪಲ್ಯ ಹಾಕೊಂಡಾಳ, ಬಿಸಿ ಜೋಳದ ರೊಟ್ಟಿ ತೊಗೊಂಡಾಳ, ಉಳ್ಳಕತ್ತಾಳ.
ಇಲ್ಲಿ ಬರ್ರಿ, ನಮ್ಮ ಮಮ್ಮಿ ಅನ್ನ ಬರುತ್ತಾರೆ.
ನಮ್ಮ ಸಮೃದ್ಧಿ ನೋಡ್ರಿ ಇಲ್ಲಿ ಬಂದು ಕೂತಾಳೆ ಎದ್ದಿ. ನಾನು ಅಡ್ಗೆ ಮಾಡಲ್ಲಿ. ಈಗ ಇಲ್ಲೇ ಅನ್ನಕ್ಕೆ ಇಡ್ಲತ್ತೀನಿ ರೀ, ಪಾಣೊಳ್ದು ಅನ್ನ ಮಾಡ್ತೀನಿ ರೀ. ಅನ್ನಕ್ಕೆ ಇಟ್ಟಿ ನೋಡ್ರಿ. ಈಗ ಬಗೋಣಿ ಇಟ್ಟಿನಿ ರೀ. ಬಗೋಣಿ ಬಿಸಿ ಆಗ್ಲಕ್ಕ ಇದಕ್ಕೆ ಎಣ್ಣೆ ಹಾಕಿ ಈಗ ಇದಕ್ಕೆ ಬಗೋಣಿಗೆ ಎಣ್ಣೆ ಹಾಕೋತೀನಿ ರೀ. ಸಾಕ್ರಿ ಎಣ್ಣೆ. ಇಲ್ಲೇ ಅಂತಂದ್ರೆ ಖಡಕ್ ಮಸಾಲೆಗೆ ಅಂತಂದ್ರೆ ಚಕ್ಕಿ ತೊಗೊಂಡೀನಿ ರೀ, ಒಂದೆರಡು ಇಲಾಚಿ, ಕಾಳು ಮೆಣಸು, ಲವಂಗ ಮತ್ತು ಸಾಜಿರ್ಗಿ ತೊಗೊಂಡೀನಿ ರೀ. ಇವ ಖಡಕ್ ಮಸಾಲೆ ಎಲ್ಲ ಇದಕ್ಕೆ ಹಾಕಿ ನೋಡ್ರಿ. ಮಸಾಲೆ ಒಂದು ಸ್ವಲ್ಪ ಫ್ರೈ ಅಲ್ರಿ ಎಣ್ಣೆ. ಈಗ ನೋಡ್ರಿ, ಅನ್ನಕ್ಕೆ ಇಟ್ಟಿನಲ್ರಿ. ಅನ್ನಕ್ಕೆ ಅಂದ್ರೆ ಅನ್ನ ಮಾಡ್ಲಕ್ಕ ಪಾಣ ಹೊಡ್ದಿನಲ್ಕತ್ತೀನಲ್ರಿ. ಈಗ ಎಣ್ಣೆ ಹಾಕಿನಿ, ಮತ್ತು ಅವು ಖಡಕ್ ಮಸಾಲೆ ಅದೆಲ್ಲ ಹಾಕಿನ್ರಿ. ಈಗ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಮತ್ತು ಆಲೂಗಡ್ಡೆ ರೀ ಒಂದು ಇದು ಹಾಕ್ತೀನಿ ರೀ.
ಅನ್ನ ಕಾಕರೆ. ನಾಲ್ಗಂಡಿರಿ.
ಸರಿ, ಈಗ ನೋಡ್ರಿ, ಇದು
ಅದು ತಾಗ್ಬಾರ್ದಿತ್ತೀನಿ.
ತಿರುಗ್ಲಿಕತ್ತೀನಿ ರೀ. ಈಗ ಈ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಈ ಆಲೂಗಡ್ಡಿ ಇವೆಲ್ಲ ಫ್ರೈ ಆಗ್ಬೇಕ್ರಿ ಈಗ ಎಣ್ಣೆಯಾಗ.
ಅವರು ಬಾಯಿ ಬರ್ತೀನಿ ಒತ್ತು. ನಾ ಮ್ಯಾಗ ನೀರು ಬಿಡ್ತೀನಿ.
ಬಿಸಿಲು ಒಂದು ಜಾಸ್ತಿ ಆಗಿಬಿಟ್ಟದ್ರಿ ಮತ್ತು ಗಾಳಿ ಒಂದು ಜಾಸ್ತಿ ಆಗಿಬಿಟ್ಟದ್ರಿ.
ಬುಕ್ಕುಡು ನೀರು ಬಿಡ್ತೀನಿ ನಮ್ಮ ಮನ್ಯಾಗ.
ಈಗ ಮ್ಯಾಲ ಮುಚ್ಚಿಬಿಟ್ಟಿನಿ ರೀ ಇದಕ್ಕೆ. ಇವಾಗ ಉಳ್ಳಾಗಡ್ಡಿ ಅದೆಲ್ಲ ಫ್ರೈ ಅಲ್ರಿ.
ಬರ ನಮ್ಮ
ಈಗ ನೋಡ್ರಿ, ಇದಕ್ಕೆ ಟೊಮೆಟೊ ಹಣ್ಣು ಹಾಕೀನಿ ರೀ. ಉಳ್ಳಾಗಡ್ಡಿ, ಆಲೂಗಡ್ಡಿ, ಮೆಣಸಿನ್ಕಾಯಿ ಎಲ್ಲ ಫ್ರೈ ಆದ್ಮೇಲೆ ಇದಕ್ಕೆ ಟೊಮೆಟೊ ಹಾಕೀನಿ ರೀ. ಟೊಮೆಟೊ ಒಂದು ಎರಡೇ ಹಾಕೀನಿ ರೀ, ಜಾಸ್ತಿ ಇಲ್ಲ. ಈಗ ಕೊತ್ತಂಬರಿ ರೀ, ಸ್ವಲ್ಪ ಕೊತ್ತಂಬರಿ ಹಾಕೀನಿ. ಈಗ ಮ್ಯಾಗಿನ ತೆಗ್ಯಮ್ಮ. ಈಗ ಟೊಮೆಟೊ, ಆಲೂಗಡ್ಡಿ, ಉಳ್ಳಾಗಡ್ಡಿ, ಕೊತ್ತಂಬರಿ ಎಲ್ಲ ಫ್ರೈ ಆಗ್ಯಾವ ನೋಡ್ರಿ.
ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳಮ್ರಿ.
ಅಪ್ಪ ಮುಂದೆ
ಮಸಾಲೆಗೆಲ್ಲ ಉಪ್ಪು ಹಿಡಿಬೇಕಲ್ರಿ, ಅದಕ್ಕೆ ಉಪ್ಪು ಹಾಕೊಂಡಿನಿ.
ಬಾರಿನ ಕಲ್ತಿದ್ದೀನಿ.
ಈಗ ಇದಕ್ಕೆ ನೀರು ಹಾಕೋತೀನಿ ರೀ.
ಕತ್ತಂಬರಿ ಮಮ್ಮಿ ಮಮ್ಮಿ ಮೌಕಿಲ್ ಕತ್ತಂಬರಿ
ಒಂದು ಗಿಲಾಸಿನ ಅಳತಿಲಿಂತ ನೀರು ಹಾಕ್ತೀನಿ ರೀ. ಈ ಗ್ಲಾಸಿನ ಅಳತಿಲೆ ನೀರು ಹಾಕ್ತೀನಿ ರೀ. ಈಗ ನೋಡ್ರಿ, ನೀರು ಹಾಕ್ಬಿಟ್ಟಿನಿ ರೀ ಇದಕ್ಕೆ. ಈಗ ನೀರು ಕುದಿ ಬರ್ಬೇಕ್ರಿ ಇದು. ಇದಕ್ಕೆ ನೀರು ಅಂತಂದ್ರೆ 4 ಗ್ಲಾಸ್ ನೀರು ಹಾಕೀನಿ ರೀ. ಯಾಕಂದ್ರೆ 2 ಗ್ಲಾಸ್ ಅಕ್ಕಿ ಹಾಕ್ಲತ್ತೀನಿ ರೀ, ಅದಕ್ಕೆ 4 ಗ್ಲಾಸ್ ನೀರು ಹಾಕೀನಿ ರೀ. ಇದು ಕುದಿ ಬಲ್ರಿ ನೀರು. ಇಲ್ಲಿ ಅಂತಂದ್ರೆ ಅಕ್ಕಿ ನೋಡ್ರಿ ನೆನೆ ಹಾಕೀನಿ ರೀ. ಈಗ ನೋಡ್ರಿ ಅಕ್ಕಿದ್ ನೆನೆ ಹಾಕೀನಿ ರೀ.
ಅಕ್ಕಿ ಮಮ್ಮಿ ಹಾಕತ್ತ
ಅಕ್ಕಿ ಒಂದು ಸ್ವಲ್ಪ ನೆನಿಲ್ರಿ, ಅವು ನೀರು ಕುದಿ ಬರತಕ ಅಕ್ಕಿ ನೆನಿಬೇಕ್ರಿ ಇವ.
ಹಾಕು
ಈಗ ಆಟೋ ತಕ ಉರಿ ಹಚ್ತೀನಿ ರೀ. ಒಂದು ಸ್ವಲ್ಪ ಗಾಳಿ ಒಂದು ಬಿಟ್ಟದ್ರಿ ಭಾಳ ಜೋರತ್ನಾಗ. ಈಗ ನಮ್ಮ ಸಮ್ಮು ನೋಡ್ರಿ ಇಲ್ಲೇ ಆಡ್ಲಿಕತ್ತಾನವ. ಹೋಗಿ ಕಣ್ಣಾಗ ನೀರೇ ಹೊಂಟ್ಬಿಟ್ಟವ್ರಿ ಹೊರಗೆ, ಬಿಸಿಲು ಬಿ ಜಾಸ್ತಿ ಅದ ರೀ.
ನಂಗ
ಈಗ ನೋಡ್ರಿ ನೀರ ಕುದಿ ಹೊಂಟಾವ್ರಿ, ಕಾಣಿಸ್ತಿರ್ಬೋದು. ಈಗ ಅಕ್ಕಿ ಅಂತ್ರ ತೊಳೆದ್ಬಿಟ್ಟು ತೊಗೊಂಡಿ ನೋಡ್ರಿ ನಾನಿಲ್ಲಿ. ಇವು ತೊಳೆದಿಟ್ಟು ಅಕ್ಕಿ ಏನವಲ್ರಿ, ಈಗ ನೀರು ಕುದಿ ಬಂದವಲ್ರಿ.
ನೋಡಿ ನಾವು ಇಲ್ಲಿ ಮಾಡ್ತೀವಿ.
ಕುದಿ ಬಂದಿ ನೀರಿಗೆ ಇವು ತೊಳೆದಿದ್ದ ಅಕ್ಕಿ ಹಾಕೊಂಬಿಡ್ತೀನಿ ರೀ. ನೋಡ್ರಿ ಕುದಿ ಅಂತೂ ಹೊಂಟದ.
ಕುದಿ ಹತ್ತಿಲ್ಲ.
ಈಗ ಇದಕ್ಕೆ ಇವು ಅಕ್ಕಿನ ಹಾಕೊಂಬಿಡ್ತೀನಿ. ಅಂದ್ರೆ 4 ಗ್ಲಾಸ್ ನೀರು ಹಾಕೀನಿ ರೀ, 2 ಗ್ಲಾಸ ಅಕ್ಕಿ ಹಾಕೀನಿ ರೀ ನಾನು. ಅಂದ್ರೆ ಕರೆಕ್ಟಾಗಿ ಆಗ್ತದೆ ರೀ ಅನ್ನ. ಬಿರ್ಸ್ನಾಗಲ್ಲ, ಈ ಕಡೆ ಮೆತ್ತಗನಾಗಲ್ಲ. ಯಾಕಂದ್ರೆ ಮಕ್ಕಳು ಉಣ್ತಾರಲ್ರಿ, ಭಾಳ ಬಿರುಸ್ನು ಮಾಡ್ಲಕ್ಕೆ ಹೋಗ್ಬಾರ್ದ್ರಿ, ಭಾಳ ಉದುರ. ಹಾಗಾಗಿ ನಾನು ಒಂದು ಸ್ವಲ್ಪ ಈ ಕಡೆ ಮೆತ್ತಗನಿಲ್ಲ, ಈ ಕಡೆ ಉದುರ್ನಿಲ್ಲ, ಮೀಡಿಯಮ್ನಾಗ ಮಾಡ್ಲಕತ್ತೀನಿ ರೀ ಅನ್ನ. ಈಗ ಅಕ್ಕಿ ಹಾಕಿ ಇದಕ್ಕೆ ತಿರುವಿ
ನೀರು ಆಮೇಲೆ ನೀರ್ ತವ ಆಮೇಲೆ ನೀರ್ ತ
ಮ್ಯಾಲೆ ಮುಚ್ಚಿ ಕುದಿಲಕ್ಕೆ ಬಿಡ್ತೀನಿ ರೀ.
ಇದು ನೀರು ಹಾಕಿದ್ದೀನಿ. ಆಮೇಲೆ ನೀರು ಹಾಕಿ ಆಮೇಲೆ ನೀರು ಹಾಕಿ ಕದಂಬರಿ ನೀರು ಹಾಕತ್ತೀವಿ ಕದಂಬರಿ.
ನೀರ ಈಗ ನೋಡ್ರಿ ಅನ್ನ ಅಂತ್ರ ಕುದಿಲಿಕತ್ತದ್ರಿ ಇಲ್ಲಿ ನೋಡ್ರಿ, ಕುದಿಲಿಕತ್ತದ. ಈಗೇನು ತಡ ಆಗಲ್ರಿ, ಕುದಿಲಿಕತ್ತ ಮೇಲೆ ಅನ್ನ ರೆಡಿ ಆಗದ. ಒಂದು ನೋಡ್ರಿ ಈಗ ಅನ್ನ ರೆಡಿ ಆಯ್ತು. ಈಗ ಇದಕ್ಕೆ ಫುಡ್ ಕಲರ್ ಹಾಕೊಲತ್ತೀನಿ ರೀ ಒಂದು ಸ್ವಲ್ಪ. ಫುಡ್ ಕಲರ್ ಹಾಕಿ ಸ್ವಲ್ಪ ಎತ್ತಿ ಹಾಕಂಬ್ರಿ ರೈಸ್. ನೋಡ್ರಿ ತಿರುವಿ ಈಗ ಮ್ಯಾಲ ಮುಚ್ಚಿ ಉರಿ ಎಲ್ಲ ತೆಗೆದ ಬಿಟ್ಬಿಡಮ್ರಿ ಒಂದು 10 ನಿಮಿಷ. ಇಲ್ಲಿ ನೋಡ್ರಿ ಫ್ರೆಂಡ್ಸ, ಗೋಳಿ ಪಲ್ಯ ನೋಡ್ರಿ, ಅದನ್ನ ನಾನು ಎಣ್ಣೆ ಒಳಗೆ ಫ್ರೈ ಮಾಡಿದ್ನಲ್ರಿ ಖಾರ, ಅದ್ರೊಳಗೆ ಬರೀ ಈಗ ನಾನು ಹುರ್ದಿಟ್ಟು ಗೋಳಿ ಪಲ್ಯ ಹಾಕಿ ತಿರುವಿ ಒಂದು 5 ನಿಮಿಷ ಫ್ರೈ ಮಾಡ್ಕೊಂಡೀನಿ ರೀ.
ಸಮ್ಮೂರ್ ಪಪ್ಪ.
ಅದಕ್ಕೆ ನೀರು ಗೀರು ಏನೂ ಹಾಕೋದಿಲ್ಲ ರೀ, ಫ್ರೈ ಮಾಡ್ಕೊಂಡ್ರೆ ರೆಡಿ ಆಗ್ಯದ ನೋಡ್ರಿ ಗೋಳಿ ಪಲ್ಯ.
ಹೋಗಿ ಹೋಗಿ ನೀರು ತೊಗೊಂಡು ತಣ್ಣು ಮಾಡಕ್
ನೋಡ್ರಿ ಎಷ್ಟು ಚಂದ ಆಗ್ಯದ ರೀ ಗೋಳಿ ಪಲ್ಯ ಅಂತಂದ್ರೆ ಭಾಳ ಅಂದ್ರೆ ಭಾಳ ಚಂದ ಆಗ್ತದೆ ರೀ.
ಬುಡ್ಕೊತ್ ಕೊಡ ಜರ ಕೊಡ.
ಬಿಸಿ ಬಿಸಿ ಜೋಳದ ರೊಟ್ಟಿ ಸಂಗಟ ನೋಡ್ರಿ ಇಲ್ಲೇ ಪ್ಲೇಟಿಗೆ ಹಾಕೀನಿ ರೀ ಗೋಳಿ ಪಲ್ಯ. ಈಗ ಯಜಮಾನ್ರನ್ನ ಉಳ್ಳಗತ್ತಾರ ನೋಡ್ರಿ ಗೋಳಿ ಪಲ್ಯ ಹಚ್ಕೊಂಡ ಗೋಳಿ ಪಲ್ಯ ಬಿಸಿ ಬಿಸಿ ಜೋಳದ ರೊಟ್ಟಿ ಊಟ ಮಾಡಕ್ಕೆ.